ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಿಂದ ಶಿರಹಟ್ಟಿ ತಾಲೂಕಿನ ಕಲ್ಲಾಗ್ನೂರ್ ಗ್ರಾಮಕ್ಕೆ ತೆರಳುತ್ತಿದ್ದಂತಹ ಶಿರಹಟ್ಟಿ ಘಟಕದ ಸಾರಿಗೆ ಬಸ್ ಕೆಎ ನಲವತ್ತೆರಡು ಎಫ್ ಹದಿನೈದು ಎಪ್ಪತ್ತೊಂದು ದೊಡ್ಡೂರು ಸೂರಣಗಿ ಗ್ರಾಮಗಳ ಮಧ್ಯೆ ಚಾಲಕನ ನಿಯಂತ್ರಣ ಕಳೆದುಕೊಂಡು ಕಂದಕಕ್ಕೆ ಉರುಳಿದ ಘಟನೆ ಕಳೆದ ಮಂಗಳವಾರ ಸಂಭವಿಸಿದೆ. ಈ ಬಸ್ನಲ್ಲಿ ಒಟ್ಟು ನಲವತ್ಮೂರು ಪ್ರಯಾಣಿಕರು ಇದ್ದರು ಎಂದು ಮಾಹಿತಿ ಲಭ್ಯವಾಗಿದ್ದು, ಬಸ್ ಕಂದಕಕ್ಕೆ ಉರುಳುತ್ತಿದ್ದಂತೆಯೇ ಗಾಬರಿಗೊಂಡ ಕೆಲವು ಪ್ರಯಾಣಿಕರು ತುರ್ತು ನಿರ್ಗಮನದ ಬಾಗಲಿನ ಮೂಲಕ ಹೊರಗೆ ಜಿಗಿದಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಆಗಿರುವುದಿಲ್ಲ. ಈ ಸಂದರ್ಭದಲ್ಲಿ ಕೆಲವು ಪ್ರಯಾಣಿಕರಿಗೆ ಗಂಭೀರವಾಗಿ ಗಾಯಗಳಾಗಿದ್ದು, ಗಾಯಾಳುಗಳು ಲಕ್ಷ್ಮೇಶ್ವರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದು, ಇನ್ನೂ ಹೆಚ್ಚಿನ ಸೂಕ್ತ ಚಿಕಿತ್ಸೆಗಾಗಿ ಇವರನ್ನು ಗದಗ್ ಜಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಬಸ್ ಚಾಲಕ ಎಸ್ ಜಿ ಬೂದಿಹಾಳ್ ಹಾಗೂ ನಿರ್ವಾಹಕ ಎನ್ಎಂ ದೊಡ್ಮನಿ ಇವರಿಗೂ ಸಹ ಸಣ್ಣ ಪುಟ್ಟ ಒಳಪೆಟ್ಟುಗಳಾಗಿದ್ದು ಪ್ರಾಥಮಿಕ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ದಾರೆ. ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಗದಗ್ ಸಾರಿಗೆ ವಿಭಾಗೀಯ ನಿಯಂತ್ರಣ ಅಧಿಕಾರಿ ಶಶಿಧರ್ ಚನ್ನಪ್ಪ ಗೌಡ್ರು ಸೇರಿದಂತೆ ವಿಭಾಗೀಯ ಸಂಚಲನಾಧಿಕಾರಿಗಳು, ಶಿರಹಟ್ಟಿ ಸಾರಿಗೆ ಘಟಕದ ವ್ಯವಸ್ಥಾಪಕಿ ಹಾಗೂ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪಿಎಸ್ಐ ಇವರು ಭೇಟಿ ನೀಡಿ ಪರಿಶೀಲನೆ ನಡೆಸುವ ಮೂಲಕ ಕಂದಕಕ್ಕೆ ಉರುಳಿದ ಬಸ್ ಅನ್ನ ಕ್ರೇನ್ ಮೂಲಕ ತೆರವುಗೊಳಿಸಲು ಅಗತ್ಯ ಕ್ರಮವನ್ನು ಕೈಗೊಂಡಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಸ್ವಲ್ಪ ಮುಂದೆ ಸಾಕ.
ಆ ಸ್ಕೂಲ್ ಹುಡುಗರು ಬಸ್ ಐತ್ರಿ, ಬಿಡ್ರಿ ಅದು.
ಹಾಂ, ಅದಕ್ಕೆ ಮತ್ತೆ ಸ್ವಲ್ಪ ಜಾಮ ಮತ್ತು ಈಗ ಮುಂದೆ ಹೋಗೋರಿಗೆ ಸಮಸ್ಯೆ ಆಗ್ಬಾರ್ದು.
ಸ್ವಲ್ಪ ಚಾಲೂ ಮಾಡಿ ನೋಡೋಣ ಯಾರು. ಸರ್ ಸರ್ ಚೆಕ್ ಮಾಡತ್ತಾರ ಸರ್, ಎರಡು ನಿಮಿಷ. ಆಯಿಲ್ ನೋಡು ಆಯಿಲ್.
ಹಾಂ, ನಮ್ಮ ಡಿಪಾರ್ಟ್ಮೆಂಟ್ ಅವ್ರ ತಮ್ಮ ನಮ್ಮ ಡಿಪೋದಾಗ.
ನ್ಯೂಟ್ರಲ್ ಐತಲ್ಲ ಗಾಡಿ.
ಏ, ಈ ಕಡೆ ಬಂದ್ಬಿಡ್ರಿ. ಸರಿ ಮೇಡಮ್, ನೀವು ಈ ಕಡೆ ಬರ್ರಿ. ಏ ಇಲ್ಲ.
ಹಾ, ಏನ್ ತೊಂದ್ರೆ ಇಲ್ಲ ತಗೋರಿ.
ಸೈಡ್ ಬಿಡ್ರಿ ಅಣ್ಣ, ಒಂದ್ ಸ್ವಲ್ಪ ಸೈಡ್ ಬಿಡ್ರಿ, ದಾರಿ ಬಿಡ್ರಿ ಅವ್ರಿಗೆ.
ಒಳಗ ಒಳಗ
ಮುಂದ್ ಬಿಡ.
ಸರ, ನಾವ್ ಕ್ರೇನ್ ತಗೊಂಡ್ ಮುಂದೆ ಕಳಿಸ್ತೀರಾ ಸ್ವಲ್ಪ?
ಇಲ್ತಾಡ್ರಿ ಇಲ್ತಾಡ್ರಿ, ಹೇಳಕ್ ಬರಲ್ಲ.
ಇರ್ಲಿ,
ಗಾಡಿ ಓಕೆ.
ಓಕೆ ಇರ್ತದೆ, ಏನಾಗಿಲ್ಲ. ಅದೇ ನಾ ಮೇನ್ ಶಬ್ದ.
ರೇ ಮ್ಯಾಗಲ್ಲಿ ಒಬ್ಬ ನಿಂತಾನ. ಏ ಅಣ್ಣ, ಕೆಳಗೆ.